ನೋಡುವಾಗ ಕಂಚುಕಿಯು ದೇವಾಲಯಕ್ಕೆ ಹೋಗಿ ಬರ್ತಿದ್ರು ನಾವು ಹೊರತು ಎಲ್ಲೋ ಇಂಡಿಪೆಂಡೆಂಟ್ ಆಗಿ ಕೂತ್ಕೊಂಡು ನಾನು ನನ್ನೇನಾಗಿದ್ದೇನೆ, ದೇವರ ಕೃಪೆ ಬೇಕು ಅಂತ ಹೇಳಿಲ್ಲ. ಅವನು ದೇವಾಲಯಕ್ಕೆ, ಎರ್ಸಲೇಮಿಗೆ, ದೇವಾಲಯ ಅಂದ್ರೆ ದೇವರು ಯಾವಾಗಲೂ ಯೆರೂಸಲೇಮು, ಇಸ್ರೇಲು, ಯೆರೂಸಲೇಮು ಅದರ ಮೂಲಕವಾಗಿ, ದೇವಾಲಯದ ಮೂಲಕವಾಗಿಯೇ ಆಶೀರ್ವಾದ ತೋರಿಸುವಂತ ದೇವರ ಮೊದಲಿನ ಸಿಸ್ಟಮ್, ಮೊದಲನೇ ಪ್ಲಾನ್. ಆತನು ಅಲ್ಲಿಗೆ ಹೋಗಿ ಬರ್ತಾ ಇದ್ದ, ನೀನು ಓದ್ತಾ ಇದ್ದ, ಆತನು ಯೆಶಾಯನ ಗ್ರಂಥ ಓದ್ತಾ ಇದ್ದ ಅವನು. ಸೊ ಧರ್ಮಶಾಸ್ತ್ರ, ಹಳೆ ಒಡಂಬಡಿಕೆ ಓದ್ತಾ ಇದ್ದ. ಅದರಲ್ಲಿ ನಂಬಿಕೆ ಇರುವಂಥವ್ರು ದೇವರು ಆಶ್ವಾಸನು. ದೇವ್ರು ಯಾವಾಗಲೂ ಎಲ್ಲರನ್ನು ತಿರಸ್ಕರಿಸಲಿಲ್ಲ, ಎಲ್ಲರನ್ನು ನಾನು ಇಸ್ರೇಲ್ ಬಿಟ್ಟು ಯಾರನ್ನು ಆಶ್ವಾಸಿಲ್ಲ ಅಂತ ಹೇಳಿಲ್ಲ. ಆದ್ರೆ ಒಂದು ವ್ಯವಸ್ಥೆ ಇತ್ತು. ವ್ಯವಸ್ಥೆ ಅಂದ್ರೆ ಯಾರು ಇಸ್ರೇಲ್ ಮುಖಾಂತರವಾಗಿ ಬರ್ತಾರೋ ಅವರಿಗೆ. ಆದ್ರೆ ಇಂದು ನಾವು ನೋಡುವಾಗ ನಾವು ಇಸ್ರೇಲ್ ಮುಖಾಂತರವಾಗಿ ಅಲ್ಲ, ಅಬ್ರಹಾಮನಿಗೆ ದೇವರು ಮಾಡಿದಂಥ ಆಶೀರ್ವಾದ ನೇರವಾಗಿ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನೆರವೇರಿದೆ. ಯೇಸು ಕ್ರಿಸ್ತನನ್ನು ಯಾರ್ಯಾರು ನಂಬಿದ್ದಾರೋ, ಆತನ ಮರಣ ಸಮಾಧಿ ಪುನರುತ್ಥಾನ ನಂಬಿಕೆ ಇಟ್ಟಿದ್ದಾರೋ, ಆತನ ಪುನರುತ್ಥಾನಕ್ಕೆ ನಂಬಿಕೆ ಇಟ್ಟಿದ್ದಾರೋ ಅವರಿಗೆ ಅಬ್ರಹಾಮನಿಗೆ ಮಾಡಲ್ಪಟ್ಟಂತ ಆಶೀರ್ವಾದ ಯೇಸು ಕ್ರಿಸ್ತನ ಮುಖಾಂತರ ನಮಗೆ ಸಿಕ್ತು. ನಮಗೆ ಇಸ್ರೇಲರ ಮೂಲಕವಾಗಿ, ಯೆರೂಸಲೇಮಿನ ಮೂಲಕವಾಗಿ, ದೇವಾಲಯದ ಮೂಲಕವಾಗಿ, ಧರ್ಮಶಾಸ್ತ್ರ ಮೂಲಕವಾಗಿ ಅಲ್ಲ. ಮತ್ತು ಹಾಗೆ ನಂಬಿರುವಂಥವರಿಗೆ ಮುಂದೆ ಬಂದಾಗ ನಮ್ಗೆ ಹೇಳ್ತಾನೆ, ಇನ್ನು ಮೇಲೆ ಯಹೂದ್ಯರಾಗಲಿ ಗ್ರೀಕರಾಗಲಿ ಅನ್ನುವಂಥ ವ್ಯತ್ಯಾಸ ಇಲ್ಲ. ಇವಾಗ ನಾವೆಲ್ಲರೂ ಒಂದೇ ದೇಹವಾಗಿದ್ದೇವೆ, ನೂತನ ಸೃಷ್ಟಿಯಾಗಿದ್ದೇವೆ. ಹೀಗಿರುವಾಗ ಈ